ಪ್ರಯಾಣಿಕರನ್ನು ಹೊತ್ತೊಯ್ಯುತ್ತಿದ್ದ ವಿಮಾನವೊಂದು ಅ ಪ್ಲೇನ್ ಕ್ಯಾರಿಂಗ್ ಪ್ಯಾಸೆಂಜರ್ಸ್ ಪತನಗೊಂಡ ಘಟನೆ ಕಝಾಕಿಸ್ತಾನದಲ್ಲಿ ಕಜಾಕಸ್ತಾನ್ ನಡೆದಿದೆ ಎಂದು ವರದಿಯಿಂದ ತಿಳಿದುಬಂದಿದೆ. ಭೀಕರ ವಿಮಾನ ಅಪಘಾತದಲ್ಲಿ ಕನಿಷ್ಠ ಅರವತ್ತೇಳು ಮಂದಿ ಮೃತಪಟ್ಟಿದ್ದಾರೆ ಎಂದು ತಿಳಿದುಬಂದಿದೆ. ಬಾಕುದಿಂದ ರಷ್ಯಾದ ರಷ್ಯಾ ಚೆಚೆನ್ಯಾದ ಗ್ರೋಜ್ನಿಗೆ ವಿಮಾನವು ತೆರಳುತ್ತಿತ್ತು. ಆದರೆ ಗ್ರೋಜಿಯಲ್ಲಿ ದಟ್ಟ ಮಂಜಿನ ಕಾರಣ ಡ್ಯೂ ಟು ಹೆವಿ ಫಾಗ್ ಮಾರ್ಗವನ್ನು ಬದಲಾಯಿಸಲಾಯಿತು ಎಂದು ಸುದ್ದಿ ಸಂಸ್ಥೆಗಳು ತಿಳಿಸಿವೆ. ವಿಮಾನವು ಅಪಘಾತಕ್ಕೂ ಮುನ್ನ ಬಿಫೋರ್ the plane crashed ವಿಮಾನ ನಿಲ್ದಾಣದ ಮೇಲೆ ಹಲವಾರು ಬಾರಿ ಸುತ್ತು ಹಾಕಿದೆ. ರ್ಯಾಪ್ಡ್ ಅಪ್. ಎಪ್ಪತ್ತೆರಡು ಜನರನ್ನು ಹೊತ್ತೊಯ್ಯುತ್ತಿದ್ದ ಪ್ರಯಾಣಿಕ ವಿಮಾನವು ಕಝಾಕಿಸ್ತಾನ್ನ ಅಕ್ಟೌ ಪ್ರದೇಶದ ಬಳಿ ಅಪಘಾತಕ್ಕೀಡಾಗಿದೆ ಎಂದು ಕಝಾಕಿಸ್ತಾನ್ ದೇಶದ ತುರ್ತು ಸಚಿವಾಲಯವು ಮಿನಿಸ್ಟ್ರಿ ಆಫ್ ಎಮರ್ಜೆನ್ಸೀಸ್ ಸುದ್ದಿ ದೃಢಪಡಿಸಿದೆ. ಇನ್ನು ಅಗ್ನಿಶಾಮಕ ದಳದವರು ಫೈರ್ ಫೈಟರ್ಸ್ ಬೆಂಕಿಯನ್ನು ನಂದಿಸಿದ್ದು, ಬದುಕುಳಿದವರಿಗೆ ಸಮೀಪದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದು ಸಚಿವಾಲಯ ತಿಳಿಸಿದೆ. ವಿಮಾನ ಪತನವಾದ ಕೂಡಲೇ ಸ್ಥಳೀಯರು ವಿಮಾನದೊಳಗಿದ್ದ ಪ್ರಯಾಣಿಕರನ್ನು ಹೊರಗೆಳೆದಿದ್ದು, ಬಳಿಕ ಇತರರನ್ನು ರಕ್ಷಿಸಿದ್ದಾರೆ ಎನ್ನಲಾಗಿದೆ. ಈ ಪೈಕಿ ಐದು ಮಂದಿ ಗಂಭೀರ ಸ್ಥಿತಿಯಲ್ಲಿದ್ದಾರೆ, ಕ್ರಿಟಿಕಲ್ ಕಂಡೀಷನ್ ಎಂದು ವರದಿ ತಿಳಿಸಿದೆ.